ನಮಸ್ತೆ.
ನಮಸ್ತೆ, ನನ್ನ ಹೆಸರು ತಿಪ್ಪೇಶಪ್ಪ ಪಿ ಅಂತೇಳಿ, ಸರ್ಕಾರಿ ಪ್ರೌಢಶಾಲೆ ಚಟ್ನಳ್ಳಿ ಇಲ್ಲಿ ಮುಖ್ಯೋಪಾಧ್ಯಾಯನಾಗಿ ಕೆಲಸವನ್ನು ನಿರ್ವಹಿಸ್ತಿದ್ದೇನೆ. ನಮ್ಮ ಶಾಲೆಯಲ್ಲಿ Laptop ಇರಲಿಲ್ಲ. Laptop ಇದ್ದರೆ ಶಾಲಾ ಎಲ್ಲ ಕೆಲಸ ಕಾರ್ಯಗಳಿಗೆ ಮಕ್ಕಳ ನೋಂದಣಿಯಿಂದ ಹಿಡಿದು ಮಕ್ಕಳ TC, marks card ಕೊಡೋವರೆಗೂ ಮತ್ತು ಮಕ್ಕಳ ಮಾರ್ಕ್ಸನ್ನು ಫೀಡ್ ಮಾಡಲಿಕ್ಕೆ, ಸರ್ಕಾರದಿಂದ ಬರ್ತಕ್ಕಂಥ ಇಲಾಖಾ ಆದೇಶಗಳನ್ನು ನಾವು ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಪ್ರತಿಯೊಂದಕ್ಕೂ ಬೇಕಾಗಿತ್ತು. ಈ ಒಂದು ವಿಚಾರವನ್ನು ಸ್ಥಳೀಯರ ಗಮನಕ್ಕೆ ತಂದಾಗ ಸ್ಥಳೀಯ SDMC ಅವರು ಮತ್ತು ಪೋಷಕ ವರ್ಗದವರು, ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರೂ ಸೇರಿ ನಮಗೆ ಈ ದಿನ ಶಾರದಾ ಪೂಜಾ ಸಂದರ್ಭದಲ್ಲಿ ಒಂದು ಲ್ಯಾಪ್ಟಾಪನ್ನು ಕೊಡುಗೆಯಾಗಿ ನೀಡಿದ್ದಾರೆ. ತುಂಬ ಸಂತೋಷದ ವಿಷಯವಾಗಿದೆ. ಇದಕ್ಕಾಗಿ ನಾನು ನನ್ನ ಎಲ್ಲ ಸಿಬ್ಬಂದಿ ವರ್ಗದವರು ಆ Laptop ಕೊಟ್ಟಿರ್ತಕ್ಕಂಥ ಎಲ್ಲ ದಾನಿಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇವೆ. ಇವರು ಈ ರೀತಿಯಾಗಿ ಕೊಟ್ಟಿರ್ತಕ್ಕಂತಹದ್ದು ಬೇರೆಯ ಪೋಷಕರಿಗೆ ಅಥವಾ ಬೇರೆಯ ಜನಗಳಿಗೂ ಸಹ ಇದು ಪ್ರೇರಣೆ ಆಗಲಿ. ನಮ್ಮ ಸರ್ಕಾರದ ಶಾಲೆಗಳಿಗೆ ಇದೇ ರೀತಿ ಧನ ಸಹಾಯವನ್ನು ವಸ್ತುಗಳ ರೂಪದಲ್ಲಿ ಕೊಡಲಿ, ಶಾಲೆಗಳು ಚೆನ್ನಾಗಾಗಲಿ, ಇದರಿಂದ ಮಕ್ಕಳ ಒಂದು ಶೈಕ್ಷಣಿಕ ಪ್ರಗತಿ ಆಗ್ತದೆ ಅಂತೇಳಿ ಹೇಳ್ತಾ ಎಲ್ಲರಿಗೂ ವಂದನೆಗಳನ್ನು ತಿಳಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ನಮ್ಮ ಹೆಸರು ಶೇಖರಪ್ಪ ಅಂತೇಳಿ. ನಮ್ಮ ಹೆಸರು ಶೇಖರಪ್ಪ ಅಂತೇಳಿ. ಈ ಶಾಲೆ SDMC committee ಅಧ್ಯಕ್ಷರಾಗಿದ್ದೀವಿ. ಪ್ರೌಢಶಾಲೆ ಚಟ್ನಹಳ್ಳಿ, ಹೊನ್ನಾಳಿ ತಾಲೂಕು ಹಾಗೂ ನ್ಯಾಮತಿ ತಾಲೂಕು, ಅವಳಿ ತಾಲೂಕಿನ. ಇಲ್ಲಿ ನಮಗೆ ಕಂಪ್ಯೂಟ್ರದ್ದು ಭಾಳ ಅವಶ್ಯಕತೆ ಇದೆ. ಹಾಗೂ ನಾವು ನಮ್ಮ MLAರಿಗೆ ಹೇಳೋದೇನೆಂದರೆ, ನಮ್ಮ ಶಾಲೆ ಭಾಳ ಹಿಂದುಳಿದ್ಬಿಡತ್ತೆ. ನಮ್ಮ ಶಾಲೆ ಪಣನಹಳ್ಳಿ, ಗಂಜಿನಹಳ್ಳಿ ಹಾಗೂ ಚಟ್ನಹಳ್ಳಿ, ಮಂಗನಕೊಪ್ಪ ಈ ಮೂರು ನಾಲ್ಕು ಊರಿಂದ ಸೇರಿ 142 ಸ್ಟ್ರೆಂತ್ ಇದೆ ಅಲ್ಲಿ. ಸುಣ್ಣ ಬಣ್ಣದಾಗಲಿ ಯಾವ್ದ್ರಾಗಲಿ ಭಾಳ ಹಿಂದುಳುತ್ತೆ. ಆದ್ರೆ ನಾವು ಗೌಡ್ರಿಗೆ ಎರಡು ಸರಿ, ನಮ್ಮ ಕ್ಷೇತ್ರದ MLAಗೆ ಎರಡು ಸರಿ ಮನವಿ ಪತ್ರ ಮಾಡಿಕೊಟ್ಟಿದ್ದೀವಿ, ಕೊಡ್ಸಿದ್ದೀವಿ, ಹೋಗಿದ್ದೀವಿ. ಅವ್ರಿಗೆ ಬರೋ ಮಾಡಿಕೊಡ್ತೀವಪ್ಪ ಅಂತ ಹೇಳಿದ್ದಾರೆ. ಆಮೇಲೆ ಶಿಕ್ಷಣ ಅವರು ಒಂದು ಸ್ವಲ್ಪ ಗಮನ ಇರ್ಬೇಕು ನಮ್ಮ ಶಾಲೆ ಬಗ್ಗೆ. ಭಾಳ ಹಿಂದುಳ್ಬಿಡತ್ತೆ ಶಾಲೆ ನಮ್ಮದು. ನಮ್ಮಲ್ಲಿ ಕಂಪ್ಯೂಟ್ರ್ ಬೇಕಾಯ್ತು ಸರ್. ಹಾಗಾಗಿ ನಾವೆಲ್ಲ ಗ್ರಾಮದವರೆಲ್ಲ ಸುತ್ತಮುತ್ತ ಗ್ರಾಮದವ್ರು ಸೇರಿ ಒಂದು ಕೊಡ್ಸೀವಿ ಸರು. ಆಮೇಲೆ ಅವರು ಶಿಕ್ಷಣ ಅಧಿಕಾರಿಗಳು ನಮ್ಮ MLA ಸೇರಿ ಇನ್ನೂ ಒಂದು ಕಂಪ್ಯೂಟ್ರು ಇನ್ನೇನಿದೆ ಸರ್ ಅದು.
ಸುಮಾರು 120, 140 ಮಕ್ಕಳು ವಿದ್ಯಾರ್ಥಿಗಳು ಇದ್ದಾರೆ ಅಂತ ಹೇಳ್ತಾ ಇದ್ದೀರಿ. ಒಂದು ಎರಡು ಕಂಪ್ಯೂಟರ್ ಕೊಡಿಸಿದ್ರಿ ಮಕ್ಕಳಿಗೆ ಸಾಧ್ಯ ಇಲ್ಲ ಅನ್ನೋದು ಕೂಡ ನಾನು ಭಾವಿಸ್ಕೊಂಡಿದ್ದೇನೆ.
ಸರ್, ನಮ್ಮ ಕೈಲಿ ಎಷ್ಟಕ್ಕೆ ಸಾಧ್ಯ ಮಾಡಿ ಸರ್, ಮುಂದಿಂದು ಸರ್ಕಾರಕ್ಕೆ ಬಿಡಿ ಸರ್. ನಮ್ಮ ಕೈಲಿ ಎಷ್ಟು ಸಾಧ್ಯ ಐತೆ ಊರಿಂದ ಸರ್, ಅಷ್ಟು ನಾವು ಮಾಡಿಕೊಟ್ಟಿದ್ದೀವಿ ಸರ್. ಊರಲ್ಲಿ ಕರೆಸಿ ಮಾಡಿದ್ವಿ ಸರ್. ಇನ್ನು ಮುಂದೆ ಸರ್ಕಾರಕ್ಕೆ ತಿಳಿಸಿ ಸರ್, ಅವ್ರಿಗೆ ಬಿಟ್ಟು ಸರ್, ಶಿಕ್ಷಣ ಸಚಿವರಿಗೆ.
ನಿಮ್ಮ ಸ್ಕೂಲಿಗೆ ಕಂಪ್ಯೂಟರ್ ಬೇಕು ಅನ್ನೋದು ಕೂಡ ನಿಮ್ಮ ವಾದ ಆಗಿದೆ.
ಹೌದು ಸರ್.